ಎಚ್ ಐ ವಿ ಏಡ್ಸ್ ಜಾಗೃತಿಗಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ರಾಜ್ಯ ಮಟ್ಟದ ಐದು kilometre red ribbon run marathon ಸ್ಪರ್ಧೆಗೆ Bagalkote ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ ಕುರೇರ್ ಮಂಗಳವಾರ ಚಾಲನೆ ನೀಡಿದರು. ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಹಾಗೂ ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡ ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಯುವಕರಲ್ಲಿ ಎಚ್ ಐ ವಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲು ಯುವಜನೋತ್ಸವ ಅಂಗವಾಗಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮ್ಯಾರಥಾನ್ ಸ್ಪರ್ಧೆ ನಡೆದಿದ್ದು, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಕಾಲೇಜು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ರಾಜ್ಯ ಮಟ್ಟದ ಮ್ಯಾರಥಾನ್ ಸ್ಪರ್ಧೆ ಬಾಗಲಕೋಟೆಯಲ್ಲಿ ಜರುಗುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಯೂಥ ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಐಇಸಿ ವಿಭಾಗದ ಉಪನಿರ್ದೇಶಕ ಗೋವಿಂದ ರಾಜು, ಯೂಥ ಕಸಾಪ್ಸನ ಸಹಾಯಕ ನಿರ್ದೇಶಕ ನಂಜೇಗೌಡ, ಯೂಥ ಜಿಲ್ಲಾ ಏಡ್ಸ್ ನಿಯಂತ್ರಣ ಅಧಿಕಾರಿ ಸುವರ್ಣ ಕುಲಕರ್ಣಿ ಸೇರಿದಂತೆ ಏಡ್ಸ್ ನಿಯಂತ್ರಣ ಘಟಕ ಸಿಬ್ಬಂದಿ ವರ್ಗದವರು ಇದ್ದರು. ಮ್ಯಾರಥಾನ್ ಸ್ಪರ್ಧೆ ಜಿಲ್ಲಾಡಳಿತ ಭವನದಿಂದ ಪ್ರಾರಂಭವಾಗಿ A P M C Bajaj showroom ಮೂಲಕ ಮರಳಿ ಅಗ್ನಿಶಾಮಕ ಕಚೇರಿಗೆ ಮುಕ್ತಾಯಗೊಂಡಿತು. ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಪ್ರತಿ ಜಿಲ್ಲೆಯಿಂದ ಪ್ರಥಮ ಸ್ಥಾನ ಪಡೆದ ಕಾಲೇಜ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಪುರುಷರ ವಿಭಾಗದಲ್ಲಿ ಪ್ರಭು ಲಮಾಣಿ ಪ್ರಥಮ, ಸಂಗಮೇಶ ಹಳ್ಳಿ ದ್ವಿತೀಯ, ವೈಭವ ಪಾಟೀಲ ತೃತೀಯ ಸ್ಥಾನ ಪಡೆದುಕೊಂಡರೆ, ಮಹಿಳಾ ವಿಭಾಗದಲ್ಲಿ ಎಚ್ ವಿ ದೀಕ್ಷಾ ಪ್ರಥಮ, ಸ. ಸಾಕ್ಷಿ ದ್ವಿತೀಯ, ಯುವರಾಣಿ ತೃತೀಯ ಸ್ಥಾನ ಪಡೆದುಕೊಂಡರು. ವಿಜೇತರಾದವರಿಗೆ ತಲಾ ಪ್ರಥಮ ಇಪ್ಪತ್ತೈದು ಸಾವಿರ ರೂಪಾಯಿ, ದ್ವಿತೀಯ ಇಪ್ಪತ್ತು ಸಾವಿರ ರೂಪಾಯಿ, ತೃತೀಯ ಹದಿನೈದು ಸಾವಿರ ರೂಪಾಯಿ ಗಳ ನಗದು, ಪ್ರಶಸ್ತಿ ಪತ್ರ ಹಾಗೂ ಮೆಡಲ್ ನೀಡಲಾಯಿತು. ಸಮಾಧಾನಕರ ಬಹುಮಾನವನ್ನು ಪುರುಷ ವಿಭಾಗದಲ್ಲಿ ಬಾಲು ಹೆಗ್ಗಿ, ಬೈರು ನಾಯಕ, ರಮೇಶ, ಮಹಿಳಾ ವಿಭಾಗದಲ್ಲಿ ಶ್ರೇಯಾ ಎಂ, ಅಕ್ಷರ ಮಾಜುಕರ, ಯಲ್ಲಮ್ಮ ಪಡೆದುಕೊಂಡರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರಭಕ್ತಿ ಸಂಘಟನೆ, ವ್ಯಕ್ತಿ ನಿರ್ಮಾಣ, ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ದೇಶಕ್ಕೆ ಆರ್ಎಸ್ಎಸ್ ತನ್ನದೇ ಆದ ರೀತಿಯಲ್ಲಿ ಕೊಡುಗೆ ನೀಡಿದ್ದು ಜನರಲ್ಲಿ ದೇಶಪ್ರೇಮವನ್ನು ತುಂಬುವ ಏಕೈಕ ರಾಷ್ಟ್ರಭಕ್ತ ಸಂಘಟನೆಯಾಗಿದೆ ಎಂದು ಮಾಜಿ ಶಾಸಕ ಡಾಕ್ಟರ್ ವೀರಣ್ಣ ಚರಂತಿಮಠ ಹೇಳಿದರು. ಅವರು Bagalkote ನಗರದ ಬಸವೇಶ್ವರ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಹಾಗೂ Bagalkote ಮತಕ್ಷೇತ್ರದಿಂದ ಸಚಿವ ಪ್ರಿಯಾಂಕ kharge ಹೇಳಿಕೆಯನ್ನು ಖಂಡಿಸಿ ಹಮ್ಮಿಕೊಂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಆರ್ಎಸ್ಎಸ್ ದೇಶಕ್ಕೆ ಸಮರ್ಪಣೆಯಾದ ಸಂಘಟನೆಯಾಗಿದೆ. ಯಾವುದೇ ಜಾತಿ ಧರ್ಮ ಭೇದಭಾವ ಇಲ್ಲ. ಇಲ್ಲಿ ಸಂತರು, ಶರಣರು, ಲಕ್ಷಾಂತರ ದೇಶಭಕ್ತರು ಇದ್ದಾರೆ. ಪ್ರಿಯಾಂಕ ಖರ್ಗೆಯವರು ಹೈಕಮಾಂಡ ಮೆಚ್ಚಿಸಲು ಆರ್ಎಸ್ಎಸ್ ವಿರೋಧಿಸುವ ಕೆಲಸ ಮಾಡುತ್ತಿದ್ದಾರೆ. ಸಿಎಂ ಬದಲಾವಣೆ ಸಂದರ್ಭದಲ್ಲಿ ಜನರ ಗಮನ ಬೇರೆಯೆಡೆ ಸೆಳೆಯಲು ಈ ರೀತಿ ಆರ್ಎಸ್ಎಸ್ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಜನರು ಇದಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ.
ಸುದೀರ್ಘ ನೂರು ವರ್ಷಗಳಿಂದ ರಾಷ್ಟ್ರ ಸೇವೆ, ಸಮಾಜ ಸೇವೆಯಲ್ಲಿ ಆರ್ಎಸ್ಎಸ್ನ ಪರಿಶ್ರಮ ಅಡಗಿದೆ. ಇನ್ನೂ ನೂರು ವರ್ಷ ಕಳೆದರೂ ಬ್ಯಾನ ಮಾಡೋಕೆ, ನಿರ್ಬಂಧಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂದರು. ರಾಜ್ಯಸಭಾ ಸದಸ್ಯ ನಾರಾಯಣಸಾ ಭಾಂಡಗೆ ಮಾತನಾಡಿ ಪ್ರಿಯಾಂಕ kharge ಕುಕ್ಕರ ನಂತಹ ಬಾಂಬ ಬ್ಲಾಸ್ಟ ಆದಾಗ ಹಾದಿಬೀದಿ ಹಿಡಿದು ವಿಧಾನಸೌಧದವರೆಗೆ ಪಾಕಿಸ್ತಾನದ ಪರ ಘೋಷಣೆ ಕೂಗಿದಾಗ ಅವರು ಹಾಗೆ ಕೂಗಲೇ ಇಲ್ಲ ಅನ್ನುವ ಗೋಸುಂಬೆ, ಪ್ಯಾಲೆಸ್ಟೈನ್ ಲೆಬನಾನ್ ನಂತಹ ಉಗ್ರವಾದಿಗಳ ಭಾವಚಿತ್ರ ಹಾಗೂ ಧ್ವಜ ಹಿಂಡಿದು ಉಗ್ರವಾದಿಗಳ ಪರ ಘೋಷಣೆ ಕೂಗಿದಾಗ ಮುಖ್ಯಮಂತ್ರಿಗಳಿಗೆ ತನಿಖೆ ಮಾಡಿ ಎಂದು ಪತ್ರ ಬರೆಯೋಕೆ ಭಯದ ಇದೆ ಎಂದು ವಾಗ್ದಾಳಿ ನಡೆಸಿದರು. ತಮಗೆ ವಹಿಸಿರುವ ಖಾತೆ ನಿಭಾಯಿಸುವಲ್ಲಿ ವಿಫಲವಾಗಿರುವ ಸಚಿವ ಪ್ರಿಯಾಂಕ್ kharge ಅವರು ಹೈಕಮಾಂಡ್ ಓಲೈಸಿ ಮಂತ್ರಿಗಿರಿ ಉಳಿಸಿಕೊಳ್ಳಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಗುರಿಯಾಗಿಸುತ್ತಿದ್ದಾರೆ ಎಂದು bjp bagalkote ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ ವಾಗ್ದಾಳಿ ನಡೆಸಿದರು. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ kharge ಅವರಿಗೆ ಕನಿಷ್ಠ ತಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿಲ್ಲ. ಅವರ ತಂದೆ ಎಐಸಿಸಿ ಅಧ್ಯಕ್ಷರು ಎಂಬುದೊಂದೇ ಪ್ರಿಯಾಂಕ್ kharge ಅವರಿಗೆ ಇರುವ ಅರ್ಹತೆ ಬಿಟ್ಟರೆ ಅವರಲ್ಲಿ ಸ್ವಂತದ್ದು ಏನೂ ಇಲ್ಲ ಎಂದರು. ಮುಖಂಡ ಬಿ. ಕೆ. ಹರಿಪ್ರಸಾದ ಅವರು ಸಂಘದ ಮಾಡಿರುವ ಆರೋಪಗಳಿಗೆ ಉತ್ತರಿಸಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ, ಮಾಧ್ಯಮ ವಕ್ತಾರ ಸತ್ಯನಾರಾಯಣ ಹೇಮಾದ್ರಿ ಮಾತನಾಡಿ, ಸಂಘ ಸಮಾಜಕ್ಕೆ ಸಮರ್ಪಿತ ಸಂಘಟನೆ, ಅದರ ಎಲ್ಲ ಅಂಗ ಸಂಸ್ಥೆಗಳು ನೋಂದಣಿ ಆಗಿವೆ. ಸಂಘಕ್ಕೆ ಪದಾಧಿಕಾರಿಗಳು ಇರುವುದಿಲ್ಲ, ಸದಸ್ಯತ್ವಕ್ಕೂ ಹಣ ಪಡೆಯುವುದಿಲ್ಲ. ಹೀಗಿರುವಾಗ ಇವರ ಟೀಕೆಗಳಿಗೆ ಉತ್ತರಿಸುವ ಅಗತ್ಯವಿಲ್ಲ ಎಂದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಯ್ಯ ಮೂಗನೂರಮಠ, ಜಿಲ್ಲಾ ಕಾರ್ಯಾಲಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಕಾಂಬಳೆ ಇದ್ದರು.
ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡೋದ್ರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಪ್ರಿಯಾಂಕ kharge ಅವರ ಇಲ್ಲಿಯವರೆಗೂ ಅವರ ಉದ್ದಟತನದ ಹೇಳಿಕೆಗಳನ್ನ ನಾವು ಸಾಕಷ್ಟು ನೋಡ್ತಾ ಇದ್ವಿ. ಈ ಬಾರಿ ಅಂತೂ ಅವ್ರು ಹೇಳಿರ್ತಕ್ಕಂಥದ್ದು, ಅವ್ರು ಬರೆದಿರ್ತಕ್ಕಂಥ ಪತ್ರ ಮೂರ್ಖತನದ ಪರಮಾವಧಿ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅವರು ಏನು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಕಾರ್ಯ ನಿಷೇಧಿಸಬೇಕು ಎಂಬ ಪತ್ರ ಅತಿರೇಕದ ಹಾಗೂ ಹಾಸ್ಯಾಸ್ಪದವಾದ ವಿಚಾರ. ಸೂರ್ಯನತ್ತೆ ಮುಖ ಮಾಡಿ ಉಗುಳಿದ್ರೆ ಅದು ಏನಾಗುತ್ತೆ ಅಂತಕ್ಕಂಥ ಪರಿಜ್ಞಾನನೂ ಇರಲಾರ್ದಂಥ ವ್ಯಕ್ತಿ ಪ್ರಿಯಾಂಕ kharge ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಪ್ರಿಯಾಂಕ kharge ಅವರಿಗೆ ಈ ಹಿಂದೆ ಕುಕ್ಕರ್ನಂತ ಬಾಂಬ್ ಬ್ಲಾಸ್ಟ್ ಆದಾಗ ಹಾದಿ ಬೀದಿ ಹಿಡಿದು ವಿಧಾನಸೌಧದವರೆಗೆ ಪಾಕಿಸ್ತಾನ ಪರ ಘೋಷಣೆ ಕೂಗಿದಾಗ ಆ ಸಂದರ್ಭದೊಳಗೆ ಅವರು ಹಾಗೆ ಕೂಗೇ ಇಲ್ಲ ಅಂತಕ್ಕಂಥದ್ದನ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ kharge ಅವರು ಮಾಡಿದರು. ಅದೇ ರೀತಿ ಪ್ಯಾಲೆಸ್ಟೈನ್, ಲೆಬನಾನ್ ಅಂತ ಉಗ್ರವಾದಿಗಳ ಭಾವಚಿತ್ರ ಹಾಗೂ ಧ್ವಜ ಹಿಡಿದು ಉಗ್ರವಾದಿಗಳ ಪರ ಘೋಷಣೆ ಕೂಗಿದಾಗ ಇವರಿಗೆ ಸಿ ಎಂಗೆ ಪತ್ರ ಬರೆದು ತನಿಖೆ ಮಾಡು ಅಂತ ಹೇಳುವಂತ ಧೈರ್ಯ ಇರಲಿಲ್ಲ. ದೇಶ ವಿರೋಧಿ ಹೇಳಿಕೆ ನೀಡುವ S D P I ban ಮಾಡೋಕೆ ಇವ್ರ ಹತ್ರ ಯಾವುದೇ ರೀತಿಯ ತಾಕತ್ತಿಲ್ಲ. ಇವತ್ತು ಆರ್ ಎಸ್ ಎಸ್ ಬಗ್ಗೆ ಇವ್ರು ಮಾತಾಡ್ತಾರೆ. ಆರ್ ಎಸ್ ಎಸ್ ಜಗತ್ತಿನ ಒಂದೂರ ಐವತ್ತಾರು ರಾಷ್ಟ್ರಗಳಲ್ಲಿ ಮೂರ್ ಸಾವಿರದ ಎರಡ್ನೂರ ಎಂಬತ್ ಅರವತ್ತೊಂಬತ್ತು ಶಾಖೆಗಳೊಂದಿಗೆ ಹಿಂದೂ ಸ್ವಯಂ ಸೇವಕ ಹೆಸರಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ. ಧಾಟಿಯನ್ನ ಇವರು ಯಾವುದೇ ರೀತಿಯಿಂದ ಮಂತ್ರಿ ಆಗೋದಕ್ಕೂ ಸಹಿತ ಯೋಗ್ಯರಿಲ್ಲ. ಇವ್ರನ್ನ ಎಂದೋ ಸಂಪುಟದಿಂದ ಹೊರಗೆ ಹಾಕ್ಬೇಕಾಗಿತ್ತು. ಆದ್ರ ಅವ್ರ ತಂದೆ ರಾಷ್ಟ್ರೀಯ ಅಧ್ಯಕ್ಷರಿರುವುದರಿಂದ ತಂದೆಯ ಕೃಪೆಯಿಂದ ಇಲ್ಲಿ ಮಂತ್ರಿ ಆಗಿದ್ದಾರೆ ವಿನ ಅವ್ರ ಹತ್ರ ಯಾವುದೇ ರೀತಿಯ ಮಂತ್ರಿಯಾಗಿ ಇರುವಂತ ಸಮರ್ಥತೆ ಯಾವುದೇ ರೀತಿಯಿಂದ ಇಲ್ಲ ಅಂತಕ್ಕಂಥದ್ದನ್ನ ಈ ಮುಖಾಂತರ ಹೇಳಿ, ಸನ್ಮಾನ್ಯ kharge ಅವರೇ, ಇನ್ನಾದ್ರೂ ನೀವು ತಿದ್ದುಕೊಳ್ಳುವಂತ ಕೆಲಸವನ್ನು ಮಾಡಿ. ಸಂಘ ಯಾವತ್ತಿಗೂ ನೀವು ಮಂತ್ರಿ ಇದ್ರೂ ಸಂಘ ಇರುತ್ತೆ, ನೀವು ಮಂತ್ರಿ ಇಲ್ಲ ಅಂದ್ರೂ ಸಂಘ ಇರುತ್ತೆ. ಯಾವಾಗ್ಲೂ ಅದು ಸಂಘ ತನ್ನ ಕೆಲಸವನ್ನು ತಾನು ಮಾಡ್ಕೊಂಡು ಹೋಗುತ್ತೆ. ಯಾರನ್ನ ಓಲೈಕೆನೂ ಅದಕ್ಕೆ ಬೇಕಾಗಿಲ್ಲ, ಯಾರ ತೆಗಳಿಕೆಗೂ ಅದು ಹಿಂಜರಿಯೋದಿಲ್ಲ, ಯಾರ ಹೊಗಳಿಕೆನೂ ಅದಕ್ಕೆ ಬೇಕಾಗಿಲ್ಲ. ಅದು ತಾನು ಏನ್ ಮಾಡ್ಬೇಕಾಗಿದೆ, ಅದರ ಕೆಲಸ ಏನು, ಉದ್ದೇಶ ಏನು, ಆ ನಿಟ್ಟಿನೊಳಗ ಸಂಘ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಆದ್ರಿಂದ ಪ್ರಿಯಾಂಕ kharge ಅವರು ಈ ರೀತಿ ಒಂದು ಮನೆತನಕ್ಕೆ ಗುಲಾಮತನದಿಂದ ಇರ್ತಕ್ಕಂಥವ್ರು ಇವರು. ಇವರ ಮಾತಿಗೆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ನೀವು ಮಾಡಬೇಡಿ ಅಂತಕ್ಕಂಥ ವಿನಂತಿಯನ್ನ ಪ್ರಿಯಾಂಕ kharge ಅವರು ಹೇಳ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಆ ಪ್ರಿಯಾಂಕ kharge ಅವ್ರ ಪತ್ರಕ್ಕೆ ಮಹತ್ವ ಕೊಡಬಾರ್ದಾಗಿತ್ತು. ಆಗಿಂದಾಗಲೇ ನಾನು ಮುಖ್ಯ ಕಾರ್ಯದರ್ಶಿ ಪತ್ರವನ್ನ ಕಳಿಸಿದ್ದೀನಿ, ಅದನ್ನ ತನಿಖೆ ಮಾಡಿ ವಿಚಾರಣೆ ಮಾಡಿ ಕ್ರಮ ತಗೊಳ್ರಿ ಅಂತಕ್ಕಂಥ ಮಾತನ್ನ. ಅಂದ್ರೆ ಮುಖ್ಯಮಂತ್ರಿಗಳಿಗೂ ಸಹಿತ ಸುಮ್ಮ ಅವ್ರ ತಂದೆಯವರು ಏನೋ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ ಅಂತಕ್ಕಂಥ ಭಯದಿಂದ ಇವ್ರ ಪತ್ರಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟಿರ್ಬೋದೇನೋ. ಇರ್ಲಿಲ್ಲ ಅಂತಂದ್ರ ಇವ್ರ ಪತ್ರಕ್ಕೆ ಮಹತ್ವ ಕೊಡುವಂತ ಅವಶ್ಯಕತೆನೂ ಇರ್ಲಿಲ್ಲ, ಅಗತ್ಯನೂ ಇರ್ಲಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ನಿಮ್ಗೆ ಏನಾದ್ರೂ ತಾಕತ್ತೆ ಇದ್ರೆ ಸಂಘವನ್ನ ನಿಷೇಧ ಮಾಡಿ ನೋಡಿ.
ಅವಾಗ ನಿಮ್ಗೆ ಏನು ಅನ್ನೋದ್ರದ ಅರ್ಥ ಆಗುತ್ತೆ. ಸುಮ್ಮನೆ ಬಾಯಿ ಚಪ್ಪಲಕ್ಕ ಏನೇನೋ ಹೇಳಿ ಪ್ರಚಾರ ಪಡೆಯುವಂತ ಕಾರ್ಯವನ್ನ ಬಿಡ್ರಿ ಅಂತಕ್ಕಂಥ ಮಾತನ್ನ ಪ್ರಿಯಾಂಕ kharge ಅವರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ಇವರ ಭ್ರಷ್ಟಾಚಾರಕ್ಕೆ ಸಚಿನ್ ಪಾಂಚಾಳ್ ಎಂಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡ. ಇವರು ಗಾಂಜಾ ಹಾಗೂ ಇನ್ನಿತರ ಮಾದಕ ವಸ್ತುಗಳನ್ನ ಮಾರಾಟ ಮಾಡೋದ್ರ ಮುಖಾಂತರ ಯುವ ಜನಾಂಗದ ಜೀವನವನ್ನೇ ಹಾಳು ಮಾಡೋದು ಇವರ ಹಿಂಬಾಲಕರ ಮುಖಾಂತರ. ಲಿಂಗ್ ಇವರ ಅತ್ಯಾಪ್ತರಾಗಿರ್ತಕ್ಕಂಥ ಲಿಂಗರಾಜ್ ಚೆನ್ನಿ ಅಂತಕ್ಕಂಥವ ಆ ಗಾಂಜಾ ಮಾರಾಟದೊಳಗೆ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಅಂತ ವಿಷಯಗಳ ಕಡೆಗೆ ಯಾವುದೇ ರೀತಿಯ ಗಮನವನ್ನು ಕೊಡಲಾರ್ದನೆ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಆರ್ ಎಸ್ ಎಸ್ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ. ಅದನ್ನ ಯಾವ ರೀತಿ ಯಾವ ಮಟ್ಟಕ್ಕೆ ಮಾತಾಡ್ತಾರಂತಂದ್ರೆ ಪ್ರಿಯಾಂಕ kharge ಅವರಿಗೆ ಯಾರೋ ಅವ್ರಿಗೆ ಇಲ್ಲಿವರೆಗೂ ಬುದ್ಧಿ ಹೇಳೋರು ಭೇಟಿ ಆಗ್ಯಾರೋ ಇಲ್ಲೋ ಅಂತಕ್ಕಂಥದ್ದನ್ನ ನಾವು ವಿಚಾರ ಮಾಡ್ಬೇಕಾಗುತ್ತೆ. ಯಾಕಂತಂದ್ರ ಅವ್ರಿಗೆ ಅವ್ರ ತಂದೆ ಐವತ್ತು ವರ್ಷದಿಂದ ಆಳ್ವಿಕೆ ಮಾಡ್ಕೊಂಡ್ ಬಂದಾರ, ಆ ಮನೆತನದೊಳಗೆ ಬೆಳೆದಾರ. ಇವ್ರಿಗೆ ಏನೋ ಕಷ್ಟ ಅಂದ್ರೆ ಏನಂತ ಗೊತ್ತಿಲ್ಲ, ಹಸಿವು ಅಂದ್ರೆ ಏನಂತ ಗೊತ್ತಿಲ್ಲ, ಇನ್ನೊಬ್ಬರ ನೋವು ಅಂದ್ರೆ ಏನಂತ ಗೊತ್ತಿಲ್ಲ, ಯಾರಿಗೆ ಯಾವ ರೀತಿ ಮಾತಾಡ್ಬೇಕು ಅನ್ನುವಂತ ಅರ್ಥನೂ ಇವ್ರಿಗಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಯಾಕಂದ್ರೆ ಸಂಘ ಇವತ್ತು bjp ಸೇರಿ ಐವತ್ತಾರು ಅಂಗ ಸಂಸ್ಥೆಗಳ ಒಳ ಕಾರ್ಯನಿರ್ವಹಿಸುತ್ತೆ. ದೇಶದೊಳಗ ಭೂಕಂಪ ಆಗಿರ್ತಕ್ಕಂಥ ಸಂದರ್ಭ ಇರ್ಬೋದು, ಬರಗಾಲದಂತ ಸಂದರ್ಭ ಇರ್ಬೋದು, ನೆರೆಯಂತ ಸಂದರ್ಭ, ಯುದ್ಧ ಅಥವಾ ಯಾವುದೇ ಸಂಕಷ್ಟ ವಿಪತ್ತಿನ ಸಂದರ್ಭದಲ್ಲಿ ಅಲ್ಲಿ ಪ್ರತ್ಯಕ್ಷವಾಗತಕ್ಕಂಥದ್ದು ಸಂಘ ಮತ್ತು ಸಂಘದ ಕಾರ್ಯಕರ್ತರು. ಸಂಘ ಯಾವುದೇ ರೀತಿ ಜಾತಿ ಮತ ಪಂಗಡ ಪರಿಗಣಿಸಿದ ಇತಿಹಾಸ ಇಲ್ಲ. ಇಂತಹ ಸಂದರ್ಭದಲ್ಲಿ ನೀವೆಲ್ಲ ಎಲ್ಲಿರ್ತೀರೋ ಗೊತ್ತಿಲ್ಲ, ಕಷ್ಟದ ಸಂದರ್ಭದೊಳಗ ನೀವು ಎಲ್ಲಿರ್ತೀರೋ ಗೊತ್ತಿಲ್ಲ, ಆದ್ರೆ ಸಂಘ ಅಲ್ಲಿರುತ್ತೆ. ಆದ್ರೂ ಸಹಿತ ನೀವು ಸಂಘದ ಬಗ್ಗೆ ಮಾತಾಡ್ತೀರಿ. ಅದಕ್ಕ ನಿಮ್ಮ ವರ್ತನೆಯನ್ನ ತಿದ್ದುಕೊಳ್ರಿ. ನನಗನ್ಸುತ್ತ ಬಹುಶಃ ಪ್ರಿಯಾಂಕ kharge ಅವರು ಯಾಕೆ ಈ ರೀತಿ ಮಾತಾಡ್ತಾರಂತಂದ್ರ ಈಗಾಗಲೇ ಒಂದು ಸುದ್ದಿ ನಡೆದಿದೆ, ಮಂತ್ರಿಮಂಡಲ ಸಂಪುಟ ವಿಸ್ತರಣೆ ಆಗ ಪುನರ್ರಚನೆ ಆಗುತ್ತೆ ಅಂತಕ್ಕಂಥ ಮಾತು. ಇವರ ವರ್ತನೆ ಮತ್ತು ಇವರೊಬ್ಬ ಅಸಮರ್ಥ ಮಂತ್ರಿ ಅನ್ನುವುದನ್ನ ಕಂಡು ಬಹುಶಃ ಇವರ ಮಂತ್ರಿಗಿರಿಯಿಂದ ಇವರನ್ನ ತೆಗಿತಾರಂತಕ್ಕಂಥ ಮಾಹಿತಿ ಸಿಕ್ಕ ತಕ್ಷಣ ಹೈಕಮಾಂಡ್ ಅನ್ನು ಓಲೈಕೆ ಮಾಡಿಕೊಳ್ಳೋದಕ್ಕ ಈ ರೀತಿ ಸಂಘದ ಮೇಲೆ ದಾಳಿಯನ್ನ ಮಾಡ್ತಕ್ಕಂಥದ್ದು, ಸಂಘದ ಮೇಲೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು, ಸಂಘದವನ್ನ ನಿಷೇಧ ಮಾಡಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಹೈಕಮಾಂಡ್ಗೆ ಪ್ರೀತಿ ಪಾತ್ರರಾಗೋದಕ್ಕೆ ಪ್ರಯತ್ನ ಮಾಡಿ ಮತ್ತೆ ಮಂತ್ರಿಗಿರಿಯನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಆಲಮಟ್ಟಿ ಬಲದಂಡೆ ಕಾಲುವೆ ಉಪವಿಭಾಗ ಸಂಖ್ಯೆ ಎರಡು ಕಮತಗಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿಯ ಕಿರಿಯ ಅಭಿಯಂತರ ಚೇತನ ರಾಜಣ್ಣ ಮಲಜಿ ಅವರ bagalkote ಮನೆಯ ಮೇಲೆ lokayukta ಪೊಲೀಸರು ದಾಳಿ ನಡೆಸಿ ಇನ್ನೂರ ಎಪ್ಪತ್ತೆರಡು ಗ್ರಾಂ ಬಂಗಾರ, ಎಂಟುನೂರ ಮೂವತ್ನಾಲ್ಕು ಕೆಜಿ ಬೆಳ್ಳಿ ಆಭರಣಗಳು ಸೇರಿದಂತೆ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ವಶಪಡಿಸಿಕೊಂಡಿದ್ದಾರೆ. ಮಲಜಿಯವರ ಬಾಗಲಕೋಟೆಯ ನವನಗರದ ಮನೆಯ ಮೇಲೆ ಕಮತಗಿಯ ಕಚೇರಿಯಲ್ಲಿ ಶೋಧ ನಡೆಸಿದ ಲೋಕಾಯುಕ್ತರು ನಾನಾ ದಾಖಲೆ ವಶಪಡಿಸಿಕೊಂಡಿದ್ದಾರೆ. ಮೂರು ಕಾರಗಳು, ಮೂರು ಮೋಟಾರ್ ಸೈಕಲ್ಗಳು ಮತ್ತು ನಾಲ್ಕು ಖಾಲಿ ನಿವೇಶನಗಳು ಹಾಗೂ ಬಾಗಲಕೋಟೆ ನವನಗರದಲ್ಲಿ ಎರಡು ಮಹಡಿ ಇದ್ದ ಒಂದು ಮನೆ ಮತ್ತು ವಿಜಯಪುರದಲ್ಲಿ ಒಂದು ಮನೆ ಇದ್ದು, ಇತರೆ ಆಸ್ತಿಗಳಿಗೆ ಸಂಬಾಧಿಸಿದ ದಾಖಲಾತಿಗಳು ದೊರೆತಿದ್ದು, ಅಂದಾಜು ಒಂದು ಕೋಟಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಏಳುನೂರ ಎಪ್ಪತ್ನಾಲ್ಕು ಕೋಟಿಗೂ ಹೆಚ್ಚಿನ ಅಕ್ರಮ ಆಸ್ತಿ ಗಳಿಸಿರುವುದು ಪತ್ತೆಯಾಗಿದೆ ಎಂದು ಬಾಗಲಕೋಟೆಯ lokayukta ಅಧೀಕ್ಷಕ ಮಲ್ಲೇಶ ಟಿ. ತಿಳಿಸಿದ್ದಾರೆ.